Hi hello ನಮಸ್ಕಾರ, welcome back to Pavimahi channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಮೊದಲು ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಬನ್ನಿ ಇನ್ಯಾಕೆ ತಡ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಪಾಪು ಬರ್ತಡೇ ಇದ್ದಿದ್ದರಿಂದ ಅವನಿಗೆ ಬೇಗನೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದೀನಿ ಅವನ ಕೈಯಿಂದನೇ.
ಏನು ಕೇಳ್ತೀಯ ಚಿನ್ನಿ? ವಿದ್ಯೆ, ಬುದ್ಧಿ.
ನನಗೆ ಬುದ್ಧಿ ಕೊಯ್ಯಪ್ಪ, ಕ್ಷಮಯಪ್ಪ.
ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಯಾಕಂತಂದರೆ ನನ್ನ ಮಗನ ಬರ್ತಡೇ ಇವತ್ತು. ಇವತ್ತಿಗೆ ಅವನಿಗೆ ನಾಲ್ಕು ವರ್ಷ. ಸ್ವಲ್ಪ ಬೇಗನೆ ಎದ್ದು ಸ್ವೀಟ್ ಪೊಂಗಲ್ ಮಾಡಿದೆ. ಅವ್ನಿಗೆ ತುಂಬ ಇಷ್ಟ, ಅದಕ್ಕೆ ಅವನಿಗೆ ಇಷ್ಟ ಆಗಿರೋದನ್ನೇ ಮಾಡಿದ್ದೀನಿ. ದೇವರ ನೈವೇದ್ಯಕ್ಕೂ ಆಗುತ್ತೆ ಹಾಗೂ ಅವನಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವೀಟ್ ಪೊಂಗಲ್ನ ಮಾಡಿ ನಾನು ಪೂಜೆಯೆಲ್ಲ ಮುಗಿಸ್ಕೊಂಡೆ. ಆನಂತರ ಪಾಪಕ್ಕೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ಈ ರೀತಿ ನಮ್ಮ ಕಡೆ ಆರತಿ ಮಾಡ್ತೀವಿ. ಯಾವುದೇ ಕೆಟ್ಟ ದೃಷ್ಟಿ ಆಗದೇ ಇರಲಿ ಅಂತ ಹೇಳಿ ಹುಟ್ಟುಹಬ್ಬದ ದಿನಕ್ಕೆ ಈ ಥರ ಆರತಿ ಮಾಡೋದು ಒಂದು ವಾಡಿಕೆ. ಸೊ ಹಾಗಾಗಿ ಅವನಿಗೆ ಆರತಿ ಮಾಡಿ ತಿಂಡಿ ಕೂಡ ತಿನ್ನಿಸಿದ್ದಾಯಿತು. ಹಾಗೆ ಅವ್ರ ಪಪ್ಪಂಗೆ ಆಶೀರ್ವಾದ ತಗೋ ಅವ್ರ ಹತ್ರ ಅಂತ ಹೇಳಿದೆ. ಬಟ್ ಇಬ್ರಿಗೂ ಮಾಡ್ತೀನಿ ಅಂತ ಹೇಳಿ ಇಬ್ಬರ ಇಬ್ರಿಗೂ ಕೂಡ ನಮಸ್ಕಾರ ಮಾಡ್ದ ಅವನು. ಈ ಥರ ಮಕ್ಕಳಿಗೆ ನಾವು ಈ ಚಿಕ್ಕ ವಯಸ್ಸಿದ್ದಾಗಲೇ ನಾವು ಈ ಥರ ಸಂಸ್ಕೃತಿ ಸಂಪ್ರದಾಯನ ಹೇಳ್ಕೊಟ್ರೆ ಅವರು ದೊಡ್ಡವರಾದಾಗಲೂ ಕೂಡ ಅದನ್ನು ಅವ್ರ ಜೀವನದಲ್ಲಿ ಅಳವಡಿಸ್ಕೋತಾರೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ಇಬ್ಬರು ಕೂಡ ಅವನಿಗೆ ಆಶೀರ್ವಾದ ಮಾಡಿದ್ವಿ.
ಸೊ ಫೈನಲಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಲೆವೆನ್ ತರ್ಟಿನೇ ಆಗಿಬಿಡ್ತು. ಯಾಕಂದರೆ ಪಾಪು ರಾತ್ರಿ ಮೂವಿಗೆ ಹೋಗಿದ್ವಿ. ಸೊ ಅವನು ಕೂಡ ಮಲ್ಗೋದು ಲೇಟ್ ಆಗಿತ್ತು, ಎದ್ದೇಳೋದು ಕೂಡ ಲೇಟ್ ಆಗಿತ್ತು. ನಾನು ಪರವಾಗಿಲ್ಲ, it's okay, Sunday ಅಲ್ಲ ಅಂತ ಹೇಳಿ ಸುಮ್ಮನೆ ಬಿಟ್ಟೆ. ಸೊ ಲೇಟಾಗಿ ಎದ್ದು ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಟಿಫನ್ ತಿನ್ನಿಸೋದು ಸ್ವಲ್ಪ ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಸೊ ಅವನಿಗೆ ಟಿಫನ್ ಎಲ್ಲ ಮಾಡಿಸಿ ಮತ್ತು ನಂದು ಪೂಜೆ ಅದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ನಾವೆಲ್ಲಿಗೆ ಹೊರಡ್ತೀವಿ ಅಂತ ಹೇಳಿ ನಾನು ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಅದು ನಾನು ಹೇಳೋದಿಲ್ಲ, ಆ ವಿಡಿಯೋನ ಫುಲ್ ನೋಡಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ.
ಅಪ್ಪ, ಈ ರೈಟ್ ತೋರಿಸುತ್ತೀಯ?
ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಸಿಂಪಲ್ಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಅಷ್ಟೇ. ಯಾರೂ ಇಲ್ಲ, ಸಿಸ್ಟರ್ಸು ಇಲ್ಲ, ಅತ್ತೆ ಮತ್ತು ಅಪ್ಪ ಅಮ್ಮ ಯಾರು ಕೂಡ ಬಂದಿಲ್ಲ.
ರೈಟು ಓಕೆ.
ಜಸ್ಟ್ ಇಲ್ಲಿ ಪಾಪು ಖುಷಿ ಪಡ್ತಾನೆ ಅಂತ ಹೇಳಿ ಜಸ್ಟ್ ಅವನ ಫ್ರೆಂಡ್ಸ್ನ ಕರಿತಿದ್ದೀವಿ ಅಷ್ಟೇ. ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಟೆಂಪಲಿಗೆ ಹೋಗಿ ಬರಬೇಕು. ಟೆಂಪಲಿಂದ ಬಂದು ಕೇಕ್ ಕಟಿಂಗ್ ಮಾಡಿಸೋಣ ಅಂತ ಅಷ್ಟೇ, ಜಸ್ಟ್ ಸಿಂಪಲ್ ಸೆಲೆಬ್ರೇಷನ್. ಸೊ ನಮ್ಮ ದಿನ ಇವತ್ತು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಾಟ್ಸಪ್ಪಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ತುಂಬ ಜನ ವಿಶ್ ಮಾಡಿದ್ರು ಪಾಪುಗೆ, ತುಂಬಾ ಖುಷಿ ಆಯಿತು. ಯಾಕಂತಂದರೆ ಪ್ರತಿಯೊಬ್ಬರ ಬ್ಲೆಸ್ಸಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತುಂಬ ಜನ ವಿಶ್ ಮಾಡಿದ್ದೀರಾ, ಸೊ ಎಲ್ರಿಗೂ ಕೂಡ thank you very much. ಇದು ಸ್ಪೆಷಲ್ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬ ಹೆಣ್ಣಿಗೂ ಕೂಡ ತಾಯ್ತನ ಅನ್ನುವಂಥದ್ದು ತನ್ನ ಅವಳ ಜೀವನದಲ್ಲಿ ಮಹತ್ತರವಾದಂತಹ ಒಂದು ಘಟ್ಟ ಅಂತಲೇ ಹೇಳ್ಬೋದು.
ಯಾಕೆ?
ಯಾಕಂದರೆ ಮದುವೆ ಆದ ನಂತರ ಮಗು ಆಗ್ ಆದಮೇಲೆ ಒಂದು ಹೆಣ್ಣಿನ ಜೀವನ ಪರಿಪೂರ್ಣ ಆಗೋದು ಅಂತ ಹೇಳ್ತಾರೆ.
ಅಪ್ಪ
ಸೊ ಹಾಗಾಗಿ ಅಂಥ ಒಂದು ಸುದಿನ ಇವತ್ತು ನನಗೆ. ಸೊ ನನ್ನ ಮಗ ಇವತ್ತಿಗೆ ಫೋರ್ ಇಯರ್ ಆಯಿತು ಅವನು ಹುಟ್ಟಿ.
ಅಪ್ಪ ಅಪ್ಪ ಎತ್ತು ಎತ್ತು ನಾವು I ಎತ್ತು ನಾವು I I I I ಸೊತ ಕುಟಂಗ ಕಾಯಿ ಕೌಂಡ ಸೊತ ಇಬ್ಬು ಇಬ್ಬು ಸೊತ.
ಸೊ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಇವತ್ತು ತುಂಬಾ ಖುಷಿ ಇದೆ. ಇವತ್ತು ಇಡೀ ದಿನ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ನನ್ನ ಮಗ ಒಂದೇ ಸಮ ಮಾತಾಡ್ತಾ ಇದ್ದಾನೆ. ಚಿನಿಮಾ ಹಾಯ್ ಮಾಡಿಲಿ ಕಂದ, ಇಲ್ವಾ ಹಿಂದ್ ಹಿಂದೆ ಬಾ.
ಹಾಯ್
ಹ್ಮ್ ಹಾಯ್ ಮಾಡಮ್ಮ.
ಹಾಯ್ ಹಾಯ್.
ಅವನಿಗೇನೋ ಖುಷಿ, ಬ್ಲ್ಯಾಕ್ ಬ್ಲ್ಯಾಕೇ ಹಾಕೋಣ ಅಂತ ಹೇಳಿ ಅನ್ಕೊಂಡ್ವಿ. ಬಟ್ ಅಮ್ಮ ಬೇಡ ಅಂತ ಹೇಳಿದರು, ಬ್ಲ್ಯಾಕು ಹುಟ್ಟಿದ ದಿನ ಬ್ಲ್ಯಾಕ್ ಹಾಕೋದು ಬೇಡ ಅಂತ ಹೇಳಿ. ಸೊ ಹಾಗಾಗಿ ಅವನಿಗೆ ವೈಟ್ ಹಾಕಿದೆ. ಸೊ ನಾನು ಹಸ್ಬೆಂಡ್ ಬ್ಲ್ಯಾಕ್ ಮ್ಯಾಚ್ ಮಾಡ್ಕೊಂಡಿದ್ದೀವಿ. ಅವನಿಗೂ ಕೂಡ ಬ್ಲ್ಯಾಕ್ ಹಾಕಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಮೂರು ಜನ ಸೇಮ್ ಆಗಲಿ ಅಂತ. ಬಟ್ ಅಮ್ಮ ಮಾರ್ನಿಂಗ್ ಹೇಳಿದರು ಹಾಕ್ಬೇಡ ಬ್ಲ್ಯಾಕು ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ಬೇಡ ಅಂತ ಹೇಳಿ ಅವನಿಗೆ ವೈಟು ಒಂದು ಟೀ ಶರ್ಟ್ ಹಾಕಿದ್ದೀನಿ.
ನನ್ನ ಡ್ರೆಸ್ಸು ಅಷ್ಟೇ ಒನ್ ಇಯರ್ ಬ್ಯಾಕ್ ತೊಗೊಂಡಿದ್ದದ್ದು. ಮೈಸೂರಿಗೆ ರೆಸಾರ್ಟ್ಗೆ ಹೋಗಿದ್ವಲ್ಲ ಆವಾಗ ಹಾಕೊಳ್ಳೋಕೆ ಆಗಿರಲಿಲ್ಲ. ಆವಾಗ ಮತ್ತೆ ಟ್ರೆಂಡ್ಸಲ್ಲಿ ಬೇರೆ ಫ್ರಾಕ್ ತೊಗೊಂಡಿದ್ದೆ. ಇದನ್ನು ಕೂಡ ಎರಡೂ ಟ್ರೆಂಡ್ಸಲ್ಲೇ ತೊಗೊಂಡಿದ್ದು. ಇವಾಗ ಹಾಕೊಳ್ಳೋಕೆ ಟೈಮ್ ಬಂತು.
ಟ್ರಾಫಿಕ್ ಇರೋದ್ರಿಂದ ಇವತ್ತು ಸಂಡೇ ಬೇರೆ ಅಲ್ಲ, ಸೊ ನೋಡಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಹೇಳಿ. ಅದೇ ಒಂದು ಟ್ವೆಲ್ ಫಾರ್ಟಿ ಫೈವ್ ತೋರಿಸ್ತಾ ಇದೆ, ಒನ್ ಅವರ್ ಮೇಲೇ ಆಗುತ್ತೆ, ನೋಡೋಣ.
ನಾವು ಟೆಂಪಲ್ಗೆ ರೀಚ್ ಆಗೋ ಅಷ್ಟರಲ್ಲಿ ಒನ್ ಟ್ವೆಲ್ ಫಾರ್ಟಿ ಫೈವ್ನೇ ಆಯಿತು. ನನಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು, ಯಾಕಂದರೆ ಮನೆಯಿಂದ ಹೊರಟಿದ್ದೆ ನಾವು ಲೇಟ್ ಆಗಿಬಿಟ್ಟಿತ್ತು. ಯಾಕಂದರೆ ಸಮ್ಟೈಮ್ಸು ಟೆಂಪಲ್ಗಳೆಲ್ಲ ಬೆಳಿಗ್ಗೆ ಒಂದು ಏಯ್ಟ್ ಓ ಕ್ಲಾಕ್ ನೈನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ ತನಕ ಇರುತ್ತೆ. ಮತ್ತು ಸ್ವಲ್ಪ ಕ್ಲೋಸ್ ಮಾಡ್ತಾರೆ ಮಧ್ಯಾಹ್ನ ಟೈಮಲ್ಲಿ, ಮತ್ತು ಫೋರ್ ಓ ಕ್ಲಾಕ್ಗೆ ಓಪನ್ ಆಗುತ್ತೆ. ಆ ರೀತಿ ಆಗಿಬಿಟ್ರೆ ನಾವು ಬಂದಿರೋ ಟೈಮ್ ಕರೆಕ್ಟಾಗಿ ಒನ್ ಓ ಕ್ಲಾಕು ಆ ರೀತಿ ಆಗಿತ್ತಲ್ಲ, ಕ್ಲೋಸ್ ಆಗಿಬಿಟ್ರೆ ಏನು ಮಾಡೋದು, ಅಷ್ಟು ದೂರದಿಂದ ಬಂದಿದ್ದೀವಿ ಅಂತ ನಂಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು. ಬಟ್ ಅದು ಟೈಮಿಂಗ್ಸ್ ಏನೋ ನನಗೆ ಗೊತ್ತಿಲ್ಲ, ಬಟ್ ಕ್ಲೋಸ್ ಅಂತೂ ಆಗಿಲ್ಲ, ತುಂಬ ಜನ ಇದ್ದರು. ಹಾಗೂ ಟೆಂಪಲ್ ಕೂಡ ಓಪನ್ ಇತ್ತು. ಬೆಳಿಗ್ಗೆಯಿಂದ ಸಂಜೆ ತನಕ ಓಪನ್ ಇರುತ್ತೆ ಅನಿಸುತ್ತೆ ಇದು. ಸೊ ಆ ಟೆಂಪಲ್ ಅಂತ ನೀವು ನೋಡ್ತಿರ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿ ಒಂಥರ ಏನೋ ಒಳಗಡೆ ಕಾಲಿಟ್ಟ ತಕ್ಷಣ ಪಾಸಿಟಿವ್ ವೈಬ್ಸ್ ಬಂದ ಫೀಲ್ ಆಗ್ತಿತ್ತು ನಮಗೆ. ಅಷ್ಟು ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು ಟೆಂಪಲ್ ಅಂತೂ. ನನಗೂ ಈ ಟೆಂಪಲ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಸಿಸ್ಟರ್ ಫ್ರೆಂಡ್ ಇದ್ದಾಳೆ, ಅವಳು ಹೋಗಿದ್ಲಂತೆ. ಸೊ ಅವಳು ಒಂದು ಸಲ ಫೋನ್ ಮಾಡಿ ಬೇಕಾದ್ರೆ ಹೇಳಿದ್ಲಂತೆ. ನಾನು ಅದನ್ನು ಕೇಳಿಕೊಂಡು ನನಗೂ ಹೋಗಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಬಂದ್ವಿ.
ನಾವು ಬಂದಿರುವಂಥದ್ದು ಮಿನಿ ಮಂತ್ರಾಲಯ, ಬೆಂಗಳೂರಿನ ಮಿನಿ ಮಂತ್ರಾಲಯ ಅಂತಲೇ ಕರೀತಾರೆ ಇದಕ್ಕೆ, ಶ್ರೀ ಕಾಮಧೇನು ಕ್ಷೇತ್ರ ಅಂತ. ಮಂತ್ರಾಲಯ ಯಾವ ರೀತಿ ಇದೆ ಸೇಮ್ ಇಲ್ಲೂ ಕೂಡ ಅದೇ ಥರ ಇದೆ. ಮಂತ್ರಾಲಯಕ್ಕೆ ನಾವು ಪಾಪುಗೆ ಒಂದೂವರೆ ವರ್ಷ ಇತ್ತೇನೋ ಆವಾಗ ನಾವು ಹೋಗಿದ್ದಿದ್ದು. ಸೊ ಅಲ್ಲಿ ತುಂಬ ದೊಡ್ಡದಾಗಿದೆ ಟೆಂಪಲ್ಲು. ಸೊ ಇಲ್ಲಿ ಅದೇ ಥರ ಇದೆ ಅಂತಂದರೆ ನನಗೆ ಒಂದು ಆಶ್ಚರ್ಯ ಆಗ್ತಾಯಿತ್ತು, ಅದೇ ಥರ ಇರುತ್ತಾ ಅಂತ ಹೇಳಿ. ಬಟ್ ಬಂದು ನೋಡಿದ್ಮೇಲೆ ಗೊತ್ತಾಯಿತು ಸೇಮ್ ಅಲ್ಲಿ ಯಾವ ರೀತಿ ಇದೆ ದೇವರಾಗಿರ್ಬೋದು ಅಥವಾ ಟೆಂ ಟೆಂಪಲ್ ಹೊರಗಡೆ ಆಗಿರ್ಬೋದು, ಅದು ಆಕೃತಿ ಆಗಿರ್ಬೋದು, ಎಲ್ಲನೂ ಸೇಮ್ ಅಲ್ಲಿ ಯಾವ ರೀತಿ ಇದೆ ಅದೇ ಥರ ಇದೆ. ಅಷ್ಟೇ ಚೆನ್ನಾಗಿದೆ ಟೆಂಪಲ್ ಕೂಡ. ತುಂಬಾ ಖುಷಿ ಆಗ್ಬಿಡ್ತು ನನಗಂತೂ ನೋಡಿ. ಒಂಥರ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು, ಬಂದಿದ್ದಕ್ಕೂ ಸಾರ್ಥಕತೆ ಆಯಿತು ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ, ಇಲ್ಲಿ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ಸೊ ನಾವು ಮರೆತು, ನಾನು ಕ್ಯಾಶು ಮರೆತು ಹೋಗಿದ್ದೆ, ಕ್ಯಾಶ್ ತೊಗೊಂಡೋಗಿರಲಿಲ್ಲ. ಸೊ ಹಾಗಾಗಿ ಒಳಗಡೆನೆ ನಾವು ಪೇ ಮಾಡಿ ಟಿಕೆಟ್ ತೊಗೊಂಡ್ರೆ ಹೊರಗಡೆ ಹೋಗಿ ದೀಪ ಹಚ್ಬೋದಂತೆ. ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಒಳಗಡೆ ಬಂದ್ವಿ. ನಿಮಗೆ ಗೊತ್ತೇ ಇರುತ್ತೆ, ಯಾವುದೇ ಟೆಂಪಲಲ್ಲಾದರೂ ಕೂಡ ಆ ದೇವ್ರದ್ದು ಹಲೋ ಇರೋದಿಲ್ಲ ಫೋಟೋ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಆ ಹೊರಾಂಗಣ ಸುತ್ತ ಏನಿದೆ ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಇವಾಗ ನಾವು ಇಲ್ಲೇನು ತೋರಿಸ್ತಾ ಇದ್ದೀನಿ ಅದೇ ದೇವ್ರದ್ದು ಗರ್ಭಗುಡಿ ಏನಿದೆ ಅದು ಅದು ಅಷ್ಟು ನೀಟಾಗಿ ವಿಡಿಯೋ ಎಲ್ಲ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಬಟ್ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಕ್ಲೀನಾಗಿದೆ ಅಂತಂದರೆ ಹಕ್ಕಿಗಳ ಚಿಲಿಪಿಲಿ, ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ನೋಡಿಕೊಂಡು ನಾವು ದರ್ಶನ ಎಲ್ಲ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ಏನೋ ಒಂಥರ ಅಷ್ಟು ದೂರದಿಂದ ಬಂದಿದ್ದು ತುಂಬಾ ಒಂಥರ ಅದು ಬರ್ತಡೇ ದಿನ ಬಂದಿರೋದು ಅಂತೂ ನಂಗೆ ಇನ್ನೂ ತುಂಬ ಖುಷಿ ಆಯಿತು. ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡಬೇಕು. ಮಂತ್ರಾಲಯಕ್ಕೆ ಯಾರಿಗೆಲ್ಲ ಹೋಗೋದಕ್ಕಾಗಲ್ಲ ಅಂಥವ್ರು ಬೇಕಿದ್ದರೆ ಇಲ್ಲಿ ಹೋಗಿ ನಾವು ಆರಾಮಾಗಿ ದರ್ಶನವನ್ನು ಮಾಡ್ಬೋದು. ಹಾಗೆಯೇ ದರ್ಶನ ಎಲ್ಲ ಮಾಡಿದ ನಂತರ ಇಲ್ಲಿ ಒಳಗಡೆನೆ ಬಂದು ಏನು ಪೂಜಾದು ಐಟಮ್ ಏನಿದೆ ಆ ಥರದ್ದೆಲ್ಲ ಇರುತ್ತೆ. ಪೂಜಾದು ಅಂತ ಅಲ್ಲ, ಬುಕ್ಸ್ಗಳಾಗಿರ್ಬೋದು, ಪೂಜಾ ಐಟಮ್ಸ್ ಆಗಿರ್ಬೋದು, ಈ ಥರ ದೀಪ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ದೇವರ ವಿಗ್ರಹಗಳು, ಈ ಥರ ನಮ್ಮದು ಹೆಣ್ಮಕ್ಳಿಗೆ ಇಯರ್ ಇರುತ್ತಲ್ಲ ಇಯರಿಂಗ್ಸ್ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಆ ತಿಂಡಿ ತಿನಿಸುಗಳು, ಈ ಥರ ಎಲ್ಲ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಇಲ್ಲಿ ಇದೆ, ಅವೈಲೇಬಲ್ ಇರುತ್ತೆ. ನಾವು ಬೇಕಿದ್ರೆ ಅದನ್ನು ಪರ್ಚೇಸ್ ಕೂಡ ಮಾಡ್ಕೋಬೋದು. ನಾವು ಒಂದಷ್ಟು ಐಟಮ್ನ ತೊಗೊಂಡ್ವಿ. ತಗೊಂಡು ದೇವಸ್ಥಾನನ ಒಂದು ಸುತ್ತಾಕಣ ಅಂತ ಹೇಳಿ ಬಂದ್ವಿ. ಹಾಗೆ ಬರ್ತಿರ್ಬೇಕಾದ್ರೆ ಇಲ್ಲಿ ಕಾಣಿಸುತ್ತೆ ಬಂಡೆಗಳಲ್ಲಿ ದೇವರು ಮೂಡಿರುವಂತಹದ್ದು. ಸೊ ಅದಕ್ಕೆ ಇಲ್ಲಿ ಕೂಡ ಪೂಜೆ ಮಾಡ್ತಾರೆ. ಪ್ರತಿ ತಿಂಗಳ ಶನಿವಾರ ಮತ್ತು ಭಾನುವಾರ ಇಪ್ಪತ್ತೇಳು ಲೀಟ್ರ್ ಹಾಲಿನ ಹಾಲನ್ನು ಉಪಯೋಗಿಸಿ ಅಭಿಷೇಕವನ್ನು ಮಾಡ್ತಾರಂತೆ. ತುಂಬ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಆ ನಂತರ ಅದನ್ನೆಲ್ಲ ನೋಡ್ಕೊಂಡಿದ ನಂತರ ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆಯೇ ತುಪ್ಪದ ದೀಪ ಏನು ಹಚ್ಚಬೇಕು, ಅದಕ್ಕೆ ಇಲ್ಲೇ ಟಿಕೆಟ್ ತೊಗೋಬೇಕಿತ್ತು. ಸೊ ಹಸ್ಬೆಂಡ್ ಕೂಡ ಟಿಕೆಟ್ ತೊಗೊಂಡ್ರು. ಟಿಕೆಟ್ ತೊಗೊಂಡು ದೀಪ ಹಚ್ಚೋಣ ಪಾಪು ಕೈಯಲ್ಲಿ, ಅವ್ನ ಬರ್ತಡೇ ಆಗಿರೋದ್ರಿಂದ ಅಂತ ಹೇಳಿ ನಾವು ಒಂದು ಟಿಕೆಟ್ ತಗೊಂಡ್ವಿ. ಹಾಗೆಯೇ ಇಲ್ಲಿ ರಾಘವೇಂದ್ರ ಸ್ವಾಮಿಯವರ ಆರಾಧನಾ ಮಹೋತ್ಸವ ಕೂಡ ಇದೆಯಂತೆ, ಮುನ್ನೂರೈವತ್ನಾಲ್ಕನೇ ವರ್ಷದ್ದು, ಹತ್ತು ಹನ್ನೊಂದು ಮತ್ತು ಹನ್ನೆರಡು ತುಂಬ ವಿಜೃಂಭಣೆಯಿಂದ ಮಾಡ್ತಾರಂತೆ. ಅದಕ್ಕೆ ಎಲ್ಲ ತಯಾರಿ ಕೂಡ ನಡೀತಾ ಇತ್ತು. ಸೊ ನಮಗೆ ಹೋದ್ಮೇಲೆ ಗೊತ್ತಾಯಿತು, ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಮಗೆ ಅದಿದೆ ಅಂತ ಗೊತ್ತಿರಲಿಲ್ಲ. ಬಟ್ ಆವಾಗ ಹೋಗ್ಬೋದಿತ್ತು. ಬಟ್ ಪಾಪು ಬರ್ತಡೇ ಇರೋದ್ರಿಂದ ನಾವು ಮುಂಚೆನೇ ಹೋಗೋಣ ಅಂತ ಹೇಳಿ ಇವಾಗ ಹೋದ್ವಿ. ಬಟ್ ಆವಾಗ ತುಂಬ ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ಇವಾಗಲೇ ಬಂದಿದ್ದು ಪರವಾಗಿಲ್ಲ, ಒಳ್ಳೇದೇ ಆಯಿತು ಅಂತ ಹೇಳಿ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಆವಾಗ ಆರಾಧನಾ ಮಹೋತ್ಸವ ಅಂತಂದರೆ ಸಾವಿರಾರು ಜನ ಭಕ್ತರು ಬಂದೇ ಬರ್ತಾರೆ. ಸೊ ಪಾಪು ಇರೋದ್ರಿಂದ ಕಷ್ಟನೂ ಕೂಡ ಆಗುತ್ತೆ ನಮಗೆ ಅಂತ ಹೇಳಿ ಒಳ್ಳೇದಾಯಿತು ಅಂತ ಹೇಳಿ ಪಾಪು ಕೈಯಲ್ಲಿ ದೀಪ ಕೂಡ ಹಚ್ಚಿದ್ವಿ. ಹಾಗೆ ತುಂಬ ವಿಶಾಲವಾಗಿರೋದ್ರಿಂದ ಟೆಂಪಲ್ಲು ಒಂದು ರೌಂಡು ಸುಮ್ಮನೆ ಓಡಾಡಿಕೊಂಡು ಸುತ್ತಾಡ್ಕೊಂಡು ಎಲ್ಲ ನೋಡಿದ್ವಿ. ಇಲ್ಲಿ ತುಲಾಭಾರ ಕೂಡ ಮಾಡಿಸ್ಬೋದು, ಮಕ್ಕಳು ಅಥವಾ ದೊಡ್ಡವರು ಎಲ್ರಿಗೂ ಕೂಡ ಆ ವ್ಯವಸ್ಥೆ ಕೂಡ ಇದೆ. ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು, ಏನೋ ಒಂಥರ ಕಾಮಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಸುತ್ತಾಡಿಕೊಂಡು ನೋಡಿಕೊಂಡು ಬಂದ್ವಿ. ಇಲ್ಲಿ ನಾವು ಬರಬೇಕಾದ್ರೆ ಇಲ್ಲಿ ನೀರು ಇನ್ನೂ ಬಿಟ್ಟಿರಲಿಲ್ಲ, ಇವಾಗ ಅದನ್ನು ಕೂಡ ಬಿಟ್ಟಿದ್ರು. ಪಾಪು ತುಂಬ ಖುಷಿ ಪಡ್ತಾ ಇದ್ದ ಅದನ್ನು ನೋಡಿ, ನೀರನ್ನು ನೋಡಿ. ಕೆ ಆರ್ ಎಸ್ ಅಲ್ಲೆಲ್ಲ ಇರುತ್ತಲ್ಲ ಆ ರೀತಿ ಒಂದು ಡೆಕೋರೇಷನ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದಂತೂ ತುಂಬಾ ಚೆನ್ನಾಗಿತ್ತು. ನಾವು ಒಂದಷ್ಟು ಫೋಟೋಸ್ ಕೂಡ ತಗೊಂಡ್ವಿ. ಹಾಗೆ ಪ್ರಸಾದ ಇದೆ ಅಂತ ಕೂಡ ಹೇಳಿದ್ರು, ನಮ್ಗೆ ಗೊತ್ತಿರಲಿಲ್ಲ ಫಸ್ಟ್ ಟೈಮ್ ಹೋಗಿರೋದ್ರಿಂದ. ನಾವು ವಾಪಸ್ ಬರಬೇಕಾದ್ರೆ ಅಲ್ಲಿ ಗೇಟ್ ಹತ್ರ ಸೆಕ್ಯೂರಿಟಿ ಇದ್ದರು, ಅವ್ರು ಹೇಳಿದರು ಪ್ರಸಾದ ಇರುತ್ತೆ ಅಲ್ಲಿ ತಿನ್ಕೊಂಡೋಗಿ ಅಂತ ಹೇಳಿ. ನಾವು ಕೂಡ ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟು, ಹಾಗೆಯೇ ನಿಯರ್ ಬೈ ಒಂದು ಶಿರಡಿ ಸಾಯಿಬಾಬಾ ಟೆಂಪಲ್ ಕೂಡ ಇತ್ತು, ಅಲ್ಲಿಗೂ ಕೂಡ ವಿಸಿಟ್ ಮಾಡಿದ್ವಿ. ಹೋಗಿ ಬರೋದು ಬಂದಿದ್ದೀವಲ್ಲ ಅಂತ ಹೇಳಿ ಅಕ್ಕಪಕ್ಕ ತುಂಬಾ ಟೆಂಪಲ್ಗಳಿದ್ವು, ಒಂದು ಎರಡು ಮೂರು ಟೆಂಪಲ್ಗಳಿಗೆ ಹೋದ್ವಿ. ಬರ್ತಾ ಸಿಕ್ಕಾಬಟ್ಟೆ ಮಳೆ ಬಂದ್ಬಿಡ್ತು. ಹಾಗೆ ಪಾಪಗೆ ಕೇಕ್ ಎಲ್ಲ ತಗೊಂಡು ಬಂದ್ವಿ. ಮಳೆ ಬರೋದ್ರಿಂದ ನಾನು ಏನು ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ.
ಸೊ ಫೈನಲಿ ರೆಡಿಯಾಗಿದ್ದಾಯಿತು. ನಾನೇನು ಜಸ್ಟ್ ಡ್ರೆಸ್ ಚೇಂಜ್ ಏನು ಮಾಡೋದಕ್ಕೆ ಹೋಗಲಿಲ್ಲ. ಬರೋದೇ ಸ್ವಲ್ಪ five thirty six o'clock ಆಗಿಬಿಟ್ಟಿತ್ತು. ಸೊ ಸೆವೆನ್ ಓ ಕ್ಲಾಕ್ಗೆ ಮಕ್ಕಳನ್ನೆಲ್ಲ ಇನ್ವೈಟ್ ಮಾಡಿರೋದ್ರಿಂದ ಜಸ್ಟ್ ನಮ್ಮದು ಟೆರಾಕ್ಸ್ ಗ್ರೂಪ್ ಏನಿದೆ ಜಸ್ಟ್ ಆ ಮಕ್ಕಳನ್ನ ಅಷ್ಟೇ ಇನ್ವೈಟ್ ಮಾಡಿದ್ದೆ, ಇವನಿಗೋಸ್ಕರ, ಇವನ ಖುಷಿಗೆ ಅಂತ ಹೇಳಿ. ಸೊ ಹಾಗಾಗಿ ಬಂದು ಎಲ್ಲ ರೆಡಿ ಮಾಡಬೇಕು ಅಂತ ಹೇಳಿ ಅದು ಸ್ವಲ್ಪ ರೆಡಿ ಮಾಡಿದ್ದೆ ಆಯಿತು. ಹಾಗಾಗಿ ನಾನೇನು ಹೆಚ್ಚಿಗೆ ರೆಡಿ ಆಗಲಿಲ್ಲ. ಪಾಪು ಕೂಡ ಬೇರೆ ಡ್ರೆಸ್ ಹಾಕಿ ಸಿಂಪಲಾಗಿ ಒಂದು ರೆಡಿ ಮಾಡಿ ಅಲ್ಲಿ ಕೂರಿಸಿದ್ದೀನಿ. ಟಿ ವಿ ನೋಡ್ತಾ ಕೂರ್ತಿದ್ದಾನೆ. ಒಂದು ಫೋಟೋ ತಗೋಣ ಅಂತಂದರೂ ಕೂಡ ಬರ್ತಾ ಇಲ್ಲ. ಸೊ ಸಿಂಪಲಾಗಿ ರೆಡಿ ಮಾಡಿದ್ದೀವಿ ಈ ಥರ.
ಒಂದು ಹ್ಯಾಪಿ ಬರ್ತಡೇ ಅಂತ ಹೇಳಿ ಇದನ್ನು ಹಾಕಿ ಬಲೂನೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನೇನು ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಮಕ್ಕಳು ಇನ್ನೇನು ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷಕ್ಕೆ ಬರ್ಬೋದು. ಜಸ್ಟ್ ಕೇಕ್ ಕಟ್ ಮಾಡೋದು ಅಷ್ಟೇ. ಸೊ ಆನ್ the way ಬರಬೇಕಾದ್ರೇ cake ಮತ್ತು ಪಪ್ಸು, ಚಾಕ್ಲೇಟ್ಸು, ಜ್ಯೂಸು, ಮಕ್ಕಳಿಗೆ ಏನೇನು ಬೇಕು ಅದೆಲ್ಲ ಐಟಮ್ಸು ತೊಗೊಂಡು ಬಂದ್ವಿ. ಸೊ ಸಿಂಪಲ್ ಸೆಲೆಬ್ರೇಷನ್ ಅಲ್ವಾ ಅಂತ ಹೇಳಿ ಮಕ್ಕಳಿಗೆ ಮಕ್ಕಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಕೊಡೋಣ ಅಂತ ಹೇಳಿ ಚಾಕ್ಲೇಟ್ಸು, ಮಕ್ಕಳಿಗೆ ಕಾಮನಾಗಿ ಚಾಕ್ಲೇಟ್ಸು, ಜ್ಯೂಸು ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಅದನ್ನೇ ತೊಗೊಂಡು ಬಂದಿದ್ದೀವಿ. ಜಸ್ಟ್ ಕೇಕ್ ಕಟ್ ಮಾಡಿಸಿ ಅವ್ರಿಗೆಲ್ಲನೂ ಕೊಡೋದು ಅಂಥದ್ದು. ಆದರೆ ನೋಡೋಣ ಅವ್ರ ಮೂಡ್ ಹೇಗಿರುತ್ತೋ ನೋಡಬೇಕು. ಗೇಮ್ಸ್ ಒಂದು ಗೇಮ್ಸ್ ಆಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಟೈಮು ಯಾವ ರೀತಿ ಇದಾಗುತ್ತೆ ಅಂತ ಹೇಳಿ. ಸೊ ನಾಳೆ ಅವ್ರಿಗೂ ಕ್ಲಾಸ್ ಇರೋದ್ರಿಂದ ಸ್ವಲ್ಪ ಬೇಗನೆ ಮುಗಿಸಿದ್ರೆ ಒಳ್ಳೆಯದು.
First time I saw one batsman after he coming out is running.
See,
Hey, Prasidh Krishna is England.
No, India. Hey, hey,
Only hundred runs gave.
ಮಕ್ಕಳೆಲ್ಲ ಬಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಆಟ ಆಡ್ತಿದ್ರಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಹಾಗೆಯೇ ಆಮೇಲೆ ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಹೇಳಿ ಜಸ್ಟ್ ನಾನು ಬರೀ ನಮ್ಮದು ಗ್ರೂಪ್ ಏನಿದೆ ಅವ್ರನ್ನಷ್ಟೇ ಕರೆದಿದ್ದೆ. ಸೊ ಹಾಗಾಗಿ ಕೆಲವಷ್ಟೇ ಮಕ್ಕಳಷ್ಟೇ ಇದ್ದಿದ್ದು. ಕೆಲವೊಬ್ಬರು ನೇಟಿವ್ಗೆ ಹೋಗಿದ್ದರು, ಇನ್ನೊಂದಿಬ್ಬರು friends.
Happy birthday to you. Happy birthday to you. Happy birthday, dear Vishnu. Happy birthday to you. May God bless you. May God bless you. Happy birthday, happy birthday, happy birthday to you. I like the uh, this to do on everyone's birthday.
Vishu ಪಪ್ಪಂಗೆ ಎಲ್ಲರಿಗೂ ತಿನ್ಸು. ನಮ್ಮ ಪಾಪುಗೆ ಮೂರು ವರ್ಷದ ಬರ್ತಡೇ ಕೂಡ ನಾವು ತುಂಬ ಸಿಂಪಲ್ಲಾಗಿ ಮಾಡಿಬಿಟ್ಟಿದ್ವಿ. ಜಸ್ಟ್ ಮನೇಲಿ ಕೇಕ್ ಕಟ್ ಮಾಡುವಂಥದ್ದು, ಟೆಂಪಲ್ಗೆ ಹೋಗಿ ಬರೋದು. ಯಾವ ವರ್ಷವೂ ಸೆಲೆಬ್ರೇಟ್ ಮಾಡೇ ಇರಲಿಲ್ಲ. ಮೊದಲನೇ ವರ್ಷ ಕೂಡ ನಾವು ಮಾಡಿರಲಿಲ್ಲ. ಸೊ ಹಾಗಾಗಿ ಅವನಿಗೆ ಮುಂಚೆ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ತಿಳುವಳಿಕೆ ಬಂದಮೇಲೆ ಬೇರೆಯವ್ರದ್ದೆಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಡೇಗೆಲ್ಲ ನಾವು ಕರ್ಕೊಂಡು ಹೋದಾಗ ನಂದು ಹ್ಯಾಪಿ ಬರ್ತಡೇ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಅವನ ಖುಷಿಗೋಸ್ಕರ ನಾವು ನೆಕ್ಸ್ಟ್ ಇಯರ್ ಆದರೂ ಮಾಡೋಣ, ಫೈವ್ ಇಯರ್ಗೆ, ಇವಾಗೇನು ಬೇಡ ಮಧ್ಯ ಅಂತ ಅಂದ್ಕೊಂಡಿದ್ವಿ. ಬಟ್ ಅವನು ತುಂಬಾ ಕೇಳ್ತಿದ್ದ. ಸೊ ಆಸೆ ಪಡ್ತಿದ್ದಾನೆ ಅಂತ ಹೇಳಿ ಸಿಂಪಲ್ಲಾಗಿ ಜಸ್ಟ್ ಮನೇಲಿ ಕೇಕ್ ಕಟ್ ಮಾಡೋಣ, ಟೆಂಪಲಿಗೆ ಹೋಗೋದು ಹೋಗ್ತೀವಲ್ಲ ಅಂತ ಹೇಳಿ ಕೇಕ್ ತರೋದು ತರ್ತೀವಿ, ಮಕ್ಕಳನ್ನ ಕರೆಯೋಣ ಫ್ರೆಂಡ್ಸ್ ಮಕ್ಕಳಿಗೆ ಅಂತ ಹೇಳಿ ಕರೆದೆ. ತುಂಬಾ ಖುಷಿಪಟ್ಟ ಅವನಂತೂ.
ನಮಗೆ ಅವನಿಗೆ ತಿನ್ನಿಸೋದ್ರ ಕಡೆ ಗಮನ ಇರಲೇ ಇಲ್ಲ. ಜಸ್ಟ್ ಅವ್ರ ಜೊತೆ ಆಟ ಆಡಿಕೊಂಡು ಅವ್ರಿಗೆ ತಿನ್ನಿಸ್ಕೊಂಡು ತುಂಬ ಎಂಜಾಯ್ ಮಾಡ್ದೆ. ಅವ್ರು ಬಂದಿದ್ದು ಎಕ್ಸ್ಪೆಷಲಿ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅವನ ಖುಷಿನೇ ನಮಗೆ ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ನಮಗೂ ಕೂಡ ತುಂಬಾ ಖುಷಿ ಆಯಿತು. ಅವ್ನು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಾಗೆ ಅಲ್ವಾ? ಸೊ ಹಾಗೆಯೇ ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಜಸ್ಟ್ ಪಪ್ಸ್ ತಂದಿದ್ವಿ. ಪಪ್ಸು ಮತ್ತು ಕೇಕು, ಹಾಗೆ ಚಿಪ್ಸು, ಜ್ಯೂಸ್ ಅದೆಲ್ಲ, ಚಾಕ್ಲೇಟ್ಸು ಅದೆಲ್ಲ ತಂದಿದ್ವಿ. ಅದನ್ನೆಲ್ಲ ಹಾಕಿ ನಾನೇ ಕೊಡಬೇಕು ಕೊಡಬೇಕು ಅಂತ ಹೇಳಿ ಫುಲ್ ಖುಷಿಯಾಗಿ ಅವನ ಫ್ರೆಂಡ್ಸ್ ಅಲ್ವಾ ಅಂತ ಹೇಳಿ ನಾನು ಕೊಡ್ತೀನಿ ಅಂತ ಹೇಳಿ ನಮಗೆ ಕೊಡೋದಕ್ಕೆ ಬಿಡ್ತಿರ್ಲಿಲ್ಲ, ಹಾಕೋದಕ್ಕೂ ಬಿಡ್ತಿರ್ಲಿಲ್ಲ, ನಾನೇ ಹಾಕೋಬೇಕು ಅಂತ ಇದ್ದ. ಅದನ್ನೆಲ್ಲ ಮಕ್ಕಳಿಗೆ ಕೊಟ್ವಿ.
ಎಲ್ಲ ಹಾಕ್ಕೊಡ್ಬೇಕು, ಎಲ್ಲ ಹಾಕ್ಕೊಡ್ಬೇಕಮ್ಮ, ಚಿಪ್ಸ್ ಎಲ್ಲ ಹಾಕ್ಕೊಡ್ಬೇಕು.
ಎಲ್ಲಾನು ಹಾಕ್ಬೇಕು ಚಿನ್ನಿ, ಚಿಪ್ಸ್ ಎಲ್ಲ ಹಾಕ್ತೀನಿ ಇರೋ. ನಿಂಗೆ ಈ ಪೇಷನ್ಸೇ ಇಲ್ವಲ್ಲ ಕಂದ ನಿಂಗೆ.
ಸೊ ಫೈನಲಿ ನನ್ನ ಮಗನ ಸಿಂಪಲ್ ಬರ್ತ್ಡೇ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ಕಲರ್ಫುಲ್ಲಾಗಾಯಿತು ಅಂತಲೇ ಹೇಳ್ಬೋದು. ದೇವರ ಆಶೀರ್ವಾದ ಕೂಡ ಸಿಕ್ತು. ಅವನಿಗೂ ಕೂಡ ಫ್ರೆಂಡ್ ಜೊತೆ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ ಅವನ ಖುಷಿನೇ ನಮಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವನಂತೂ ತುಂಬಾ ಖುಷಿಯಾಗಿದ್ದ ಇವತ್ತು. ಸೊ ಈ ರೀತಿಯಾಗಿ ನಾವು ಸಿಂಪಲಾಗಿ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ಹಾಗೆ ಕೊನೆಯಲ್ಲಿ ಮಕ್ಕಳಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ಕಟ್ಟಿಸ್ದೆ ಅವನ ಹತ್ರ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.